ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ jagadisha sharma sampa sir. Sir, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಮಹಾಭಾರತದ ಸರಣಿಯನ್ನು ಶುರು ಮಾಡಿದಾಗ ಸುಮಾರು ಒಂದು ಐವತ್ತರವತ್ತು ಎಪಿಸೋಡ್ಗಳಾಗಬಹುದು, ನೂರು ಎಪಿಸೋಡ್ ಆಗ್ಬೋದು ಅಂದ್ಕೊಂಡಿದ್ವಿ. ಒಂದು ಅಸ್ಪಷ್ಟ ಕಲ್ಪನೆ ಇತ್ತು. ಆದರೆ ಇದು ಮುನ್ನೂರಕ್ಕೆ ತಲುಪ್ತಾ ಇದೆ ಈಗ. ನೀವು ನೋಡುಗರು ಕೊಟ್ಟ ಪ್ರೋತ್ಸಾಹದಿಂದಾಗಿ ಮತ್ತು ಅದ್ಭುತವಾಗಿ ಕಥೆ ಹೇಳ್ತಿರುವಂಥ, ಇತಿಹಾಸವನ್ನು ಹೇಳ್ತಿರುವಂಥ ವಿದ್ವಾನ್ jagadisha sharma sampa ಅವರಿಂದಾಗಿ ಇದು ಸಾಧ್ಯ ಆಗಿದೆ. ಈ ಎರಡು ಎಪಿಸೋಡ್ಗಳು ಇನ್ನೂರ ತೊಂಬತ್ತೊಂಬತ್ತು ಮತ್ತು ಮುನ್ನೂರು, ಈ ಎರಡು ಎಪಿಸೋಡ್ಗಳನ್ನ ನಾವು ಇನ್ನೂರ ಐವತ್ತರ ಐವತ್ತರ ಎಪಿಸೋಡ್ ನಂತರ ಬಂದಿರುವಂಥ ಎಲ್ಲ ಪ್ರಶ್ನೆಗಳನ್ನ ತೆಗೆದುಕೊಂಡು ನಾವು ಈ ಸಂಚಿಕೆಗಳನ್ನ ಮಾಡುವ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಮತ್ತು ಕಮ್ಯುನಿಟಿ ಪೇಜ್ ಪೋಸ್ಟ್ನಲ್ಲಿ ನೀವು ಕಳಿಸಿರುವಂಥ ಪ್ರಶ್ನೆಗಳಿಗೆ ಕೂಡ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಇದು ಸುಮಾರು ನಾಲ್ಕು ತಿಂಗಳಿಂದಲೇ ಪ್ರಶ್ನೆ ಕೇಳಿರುವಂಥದ್ದು. ಮಂಜುನಾಥ ಕೆ ಎಸ್ ಅಂತ ಪ್ರಶ್ನೆ ಕೇಳಿದ್ದಾರೆ. Thanks for this good program. I have notice that very often Sampa sir recalls his master Rambhadrachar. May know who may may we know who he is ಅಂತ. ಸೊ ರಾಮಭದ್ರಾಚಾರ್ಯ, ನಮ್ಮ ಗುರುಗಳ ರಾಮಭದ್ರಾಚಾರ್ಯರು ಹಿಂಗೆ ಹೇಳ್ತಾ ಇದ್ರು ಅಂತ ಅವರು ಪ್ರತಿ ಎಪಿಸೋಡಲ್ಲೂ ಅವಾಗವಾಗ ಹೇಳ್ತಾನೆ ಇರ್ತಾರೆ. ಸೊ ಬಹಳಷ್ಟು ಜನ ಕೇಳಿದ್ದಾರೆ, ಅದಕ್ಕೆ ಹೀಗಾಗಿ ಆ ಪ್ರಶ್ನೆ ತೊಗೊಂಡು ಅನ್ಕ ಅಂದ್ಕೊಂಡೆ. ಸರ್, ಯಾರು ಸರ್ ರಾಮಭದ್ರಾಚಾರ್ಯರು ಅಂದರೆ?
ಮಂಜುನಾಥ್ ಅವರು ಇವರು ಮಾತ್ರ ಅಲ್ಲ, ಇದಕ್ಕಿಂತ ಮೊದಲಿಂದನೂ ಪ್ರಶ್ನೆ ಕೇಳ್ತಾ ಇದ್ದಾರೆ.
ತುಂಬ ಜನ ಕೇಳಿದ್ದಾರೆ. ಹೌದು
ಈ ಸಲನೂ ಇನ್ನೂ ಕೆಲವರು ಕೇಳಿದ್ದಾರೆ. ಮೊದಲಿಂದ ಅದು ಪದೇ ಪದೇ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಪ್ರಶ್ನೆ ಬಂದಿದೆ.
ಹೌದು.
ramabhadracharyaru ಅಂತ ಉತ್ತರದಲ್ಲೊಬ್ಬರು ದೊಡ್ಡ ಸಂತರಿದ್ದಾರೆ, ತುಳಸಿ ಪೀಠದ ಇವರು ಅಂಧ ಸಂತರು, ವಯೋವೃದ್ಧರು.
ಅವ್ರಿಗೆ ಮೊನ್ನೆ ಒಂದು ಇದು ಸಿಕ್ತಲ್ಲ, ಜ್ಞಾನಪೀಠ ಪ್ರಶಸ್ತಿ.
ಹೌದು, ಅವರಿಗೆ ಜ್ಞಾನಪೀಠ ಸಿಕ್ತಲ್ಲ, ಜ್ಞಾನಪೀಠ ಸಿಕ್ತವರಿಗೆ.
ಹೌದು.
ಅವರ ಅಂತಲೂ ಕೇಳಿದ್ದಾರೆ, ಅವ್ರ ಹೆಸರು ರಾಮಭದ್ರಾಚಾರ್ಯರು ಅಂತಲೇ. ತುಂಬ ಕುತೂಹಲ ಎಲ್ಲರಿಗೂ ಹುಟ್ಟಿದೆ. ಅದು ಅವರಲ್ಲ ರಾಮಭದ್ರಾಚಾರ್ಯ ಅನ್ನೋರು, ಇವರು ಕನ್ನಡಿಗರೇ, ಇಲ್ಲಿನವರೇನೆ, ನನ್ನ ವಿದ್ಯಾಗುರುಗಳು ರಾಮಭದ್ರಾಚಾರ್ಯರು. ಅವರ ಹೆಸರು ಪದೇ ಪದೇ ಬರುತ್ತೆ ಅಂತ ಅಂದರೆ ಅವ್ರ ಹೆಸರನ್ನು ನೆನ್ಪು ಮಾಡ್ಕೊಳ್ಬೇಕು, ಹೇಳಬೇಕು ಅಂತ ನೆನಪಿಸ್ಕೊಂಡು ಹೇಳೋದಲ್ಲ ಅದು. ನೀವು ಪ್ರಶ್ನೆ ಕೇಳ್ತೀರಿ, ನಾನೇನೋ ಹೇಳ್ತಾ ಇರ್ತೀನಿ, ಹೇಳ್ತಾ ಇರುವಾಗ ಇದ್ದಕ್ಕಿದ್ದಾಗೆ ಅವ್ರು ಹೇಳಿದ ಯಾವುದೋ ಒಂದು ಅಂಶ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಬಂದಾಗ ನಾನು ಅವರನ್ನು ನೆನಪಿಸಿಕೊಳ್ತಾ ಹೋಗ್ತಾ ಇರೋದೇ ಹೊರತು ಅದು ಬುದ್ಧಿಪೂರ್ವಕವಾದ ಮಾಡಿದ ಕ್ರಿಯೆ ಅಲ್ಲ ಅದು.
ಅದು ಯಾಕಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ಅವರು ಹಾಗಿದ್ದರು, ಅವರು ಪಾಠ ಮಾಡುವ ಕ್ರಮ ಹಾಗಿತ್ತು. ರಾಮಭದ್ರಾಚಾರ್ಯರು ಬಹಳ ವಿಭಿನ್ನವಾಗಿ ಮಾಡ್ತಾಯಿದ್ರು. ಈಗ ನನ್ನ ಮಾತುಗಳಲ್ಲಿ ತುಂಬ ಜನ ಇದು ಬೇರೆ ಥರ ಇರುತ್ತೆ, ವಿಭಿನ್ನವಾಗಿರುತ್ತೆ ಅಂತ ಮಾತಾಡ್ತಾರಲ್ಲ, ಅದರಲ್ಲಿ ದೊಡ್ಡ ಕೊಡುಗೆ ಇದ್ದಿದ್ದು ರಾಮಭದ್ರಾಚಾರ್ಯದ ವಿಭಿನ್ನತೆ ಬರೋದು ಹೇಗೆ ಅನ್ನೋದಕ್ಕೆ. ಯಾಕೆಂದರೆ ಅವರ ಗ್ರಹಿಕೆ ಮತ್ತು ಗ್ರಹಿಸಿದ್ದರ ನಿರೂಪಣೆ ಎರಡೂ ವಿಶಿಷ್ಟವಾಗಿರ್ತಾ ಇತ್ತು, ವಿಭಿನ್ನವಾಗಿರ್ತಾ ಇತ್ತು ಅಂತ.
ಹ್ಞೂ ಹ್ಞೂ
ಅವರು ಇದ್ದಿದ್ದು ಮೈಸೂರಿನಲ್ಲಿ ಇದ್ದರು, ಅವರು ಬದುಕಿದ್ದಿದ್ದು ಮೈಸೂರಿನಲ್ಲಿ. ಅವರು ಮೂಲತಃ ಹಾಸನ ಜಿಲ್ಲೆಯ ನುಗ್ಗೇಹಳ್ಳಿ ಎನ್ನುವ ಊರಿನವರು.
ಓಕೆ.
ಎನ್ ಎಸ್ ರಾಮಭದ್ರಾಚಾರ್ಯ ಅಂತ, ನುಗ್ಗೇಹಳ್ಳಿ ಸೋಮಾಶಿ ಅಂಡಾನ್ ರಾಮಭದ್ರಾಚಾರ್ಯ ಅಂತ, ಸೋಮಾಶಿ ಅಂಡಾನ್ ಅಂತ ಅಂದರೆ ಅವರು ಶ್ರೀವೈಷ್ಣವ ಪರಂಪರೆಗೆ ಸೇರಿದವರು.
ಸೋಮಾಶ್. ಹಾಂ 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 ಓಕೆ
ಶ್ರೀವೈಷ್ಣವ ಪರಂಪರೆಗೆ, ರಾಮಾನುಜಾಚಾರ್ಯರ ಪರಂಪರೆ ಇದೆಯಲ್ಲ ಅದಕ್ಕೆ ಸೇರಿದವರು. ಯಾವುದೋ ಕಾಲದಲ್ಲಿ ತಮಿಳ್ನಾಡಿಂದ ಬಂದವರು, ಆ ಕಾಲದಲ್ಲಿ ತಮಿಳ್ನಾಡಿಂದ ಬಂದವರು. ಆ ಥರದ್ರು ತುಂಬ ಜನ ಇದ್ದಾರೆ. ಹಾಸನ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರು ಈ ಭಾಗದಲ್ಲಿ ತುಂಬ ಜನ ಇದ್ದಾರೆ. ಹಾಗೆ ಆ ಕಾಲದಿಂದ ಬಂದವರು. ಅಲ್ಲಿ ಶ್ರೀವೈಷ್ಣವ ಪದ್ಧತಿಯಲ್ಲಿ ಒಂದು ಸ್ವಯಮಾಚಾರ್ಯ ಪರಂಪರೆ ಅಂತ ಇದೆ. ಸ್ವಯಮಾಚಾರ್ಯರು ಅಂತ ಒಂದಿಷ್ಟು ವಂಶಗಳಿವೆ. ಅವರು ಆಚಾರ್ಯರು ಅಂತ, ಅವರು ಅಂದರೆ ಒಂದು ಗುರುಗಳು ಅಂತ ಲೆಕ್ಕ ಅವರು. ಹಾಗಂತ ಅವರು ಗೃಹಸ್ಥರೇ, ಗೃಹಸ್ಥರಾಗಿಯೇ ಇರ್ತಾರೆ. ಆದರೆ ಅವರು ಶ್ರೀವೈಷ್ಣವ ಪರಂಪರೆಯ ಆಚಾರ್ಯ ಪರಂಪರೆಗೆ ಸೇರ್ತಾರೆ. ಅಂತಹ ಮನೆತನಗಳಿವೆ ಅಲ್ಲಿ. ಆ ಮನೆತನಗಳಲ್ಲಿ ಒಂದು ಸೋಮಾಶಿ ಅಂಡಾನ್ ಅವರ ಮನೆತನ ಅದು,
ಓಕೆ ಓಕೆ ಹ್ಞೂ
ಅವರದ್ದದು. ಸೋಮಯಾಗ ಮಾಡಿದ ಯಾರೋ ಒಬ್ಬರು ಹಿರಿಯರಿದ್ದರು ಅವರು. ಆ ಆ ಪರಂಪರೆಗೆ ಆ ಪರಂಪರೆಗೆ ಸೇರಿದವರು. ಅಂದರೆ ಒಂದು ವಿದ್ವಾಂಸರ ಪರಂಪರೆಗೆ ಸೇರಿದವರು. ಅವರ ತಂದೆ, ಅವರ ಅಜ್ಜ, ಮುತ್ತಜ್ಜ ಎಲ್ಲರೂ ವಿದ್ವಾಂಸರಾಗೇ ಇದ್ದವರು. ಇವರು ಬಾಲ್ಯದಲ್ಲಿ ತಿರುಪತಿಯಲ್ಲಿ ಮತ್ತು ಮೈಸೂರಿನಲ್ಲಿ ಅಧ್ಯಯನ ಮಾಡಿದವರು. ಇವ್ರ ತಂದೆ ದೊಡ್ಡ ವಿದ್ವಾಂಸರಾಗಿದ್ದರು, ಇವರ ಆ ಚಿಕ್ಕಪ್ಪ ವಿದ್ವಾಂಸರಾಗಿದ್ದರು. ಅಧ್ಯಯನ ಮಾಡಿದವರು, ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದವರು. ಯಾವುದೋ ಒಂದು ಶಾಸ್ತ್ರ ಅಂತಲ್ಲ, tarkashastra ದಲ್ಲಿ ಅವರ ದೊಡ್ಡ ಹೆಸರಿತ್ತು. ಅಂದರೆ tarkashastra ದಲ್ಲೇ ಅವರು ನ ಮುಂದೆ ಅಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. tarkashastra ಅಂತ ಮಾ ಮಾತ್ರ ಅಲ್ಲ, ಅವರಿಗೆ ಎಲ್ಲ ಶಾಸ್ತ್ರಗಳಲ್ಲಿ ಅವರು ಚೆನ್ನಾಗಿ ಪರಿಶ್ರಮ ಪಟ್ಟು ಅಧ್ಯಯನ ಮಾಡಿದವರು. ಅದು ಅಲಂಕಾರ ಶಾಸ್ತ್ರ ಇರಲಿ, ಮೀಮಾಂಸ ಇರಲಿ, ವೇದಾಂತ ಇರಲಿ, ವೇದಾಂತದಲ್ಲೂ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ ಎಲ್ಲ ವೇದಾಂತದ ಭಾಗಗಳನ್ನು ಅಧ್ಯಯನ ಮಾಡಿದರು. ಪುರಾಣಾದಿಗಳನ್ನು ಅಧ್ಯಯನ ಮಾಡಿದರು. ಎಲ್ಲವನ್ನು ಅಧ್ಯಯನ ಮಾಡಿದವರಾಗಿದ್ದರು. ತುಂಬ ಆಳವಾದ ಅಧ್ಯಯನ ಇದ್ದವರು ಅವರು. ಅಂದರೆ ಬಹಳ ಕಷ್ಟಪಟ್ಟು ಅಧ್ಯಯನ ಮಾಡಿದರು. ಒಂದು ಪುಸ್ತಕದಲ್ಲಿ ಒಂದು ಶಬ್ದ ಕೂಡ ನನಗೆ ಅರ್ಥ ಆಗದೆ ಉಳಿಬಾರ್ದು ಅನ್ನೋ ತರಹದಲ್ಲಿ ಪ್ರಯತ್ನ ಪಡ್ತಾ ಇದ್ದೆ ಅಂತ ಹೇಳ್ತಾ ಇದ್ರು ಅವರು. ಎಷ್ಟಾದರೂ ಕಷ್ಟಪಟ್ಟು ಇದೊಂದು ಅರ್ಥ ಆಗಲಿಲ್ಲ ಅಂತ ಆಗಬಾರದು, ಅರ್ಥ ಮಾಡಿಕೊಂಡೇ ಮುಂದೋಗಬೇಕು ಅಂತ ಆ ಥರ ಶ್ರಮಪಟ್ಟು ಅಧ್ಯಯನ ಮಾಡಿದವರು. ಅನಂತರ ಮೈಸೂರಿನ ಮಹಾರಾಜ ಸಂಸ್ಕೃತ ಮಹಾಪಾಠಶಾಲೆ ಅಂತ ಇದೆ ಮೈಸೂರಿನಲ್ಲಿ, ಸಂಸ್ಕೃತ ಕಾಲೇಜ್ ಅದು ಮಹಾರಾಜರು ಸ್ಥಾಪನೆ ಮಾಡಿದ್ದು. ಮಹಾರಾಜರಿಗೆ ಸೇರಿದ ಅರಮನೆಗೆ ಸೇರಿದ ಒಂದು ಬಿಲ್ಡಿಂಗಲ್ಲೇ ಅದನ್ನು ಅದು ನಡೀತಾ ಇತ್ತು ಭವನದಲ್ಲಿ. ಈಗಲೂ ಅದು ಹಾಗೇ ಇದೆ, ಅದೇ ಭವನದಲ್ಲಿದೆ. ಅದ್ರ ಒಳಗೋದ್ರೆ ಅದು ಅರಮನೆ ಅಂದರೆ ಪುಟ್ಟ ಅರಮನೆ ಅಂತಲೇ ಅನ್ಸುತ್ತೆ. ಅಲ್ಲಿಯ ಕಂಬಗಳು, ಅಲ್ಲಿಯ ಗೋಡೆ ಎಲ್ಲ ಹಾಂ ಈಗಲೂ ಅಲ್ಲೇ ನಡೀತಾ ಇದೆ.
ಓ, ಈಗಲೂ ನಡೀತಾ ಇದೆ.
ಈಗ ಅದು ಸರ್ಕಾರ ನಡೆಸ್ತಾ ಇದೆ, ಅದನ್ನು ಸರ್ಕಾರ ನಡೆಸ್ತಾ ಇದೆ. ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಇದೆಯಲ್ಲ, ಅದರ ಅಂಡರ್ನಲ್ಲಿ ಅದು ನಡೆಯುತ್ತೆ. ಸರ್ಕಾರಿ ಸಂಸ್ಕೃತ ಕಾಲೇಜ್ ಅದು. ಅಲ್ಲಿ ಅವರು tarkashastra ದ ಅಧ್ಯಾಪಕರಾಗಿ ಕೆಲಸ ಮಾಡಿ ಅಲ್ಲಿ ನಿವೃತ್ತರಾದರು ಅವರು.
ಓಕೆ
ಹಾಗಾಗಿ ಅವರ ಇಡೀ ಇದರಲ್ಲಿ ವೃತ್ತಿ ಇದು ಎಲ್ಲ ದೃಷ್ಟಿಯಿಂದ ಅವರು ಮೈಸೂರಿನಲ್ಲೇ ಸೆಟ್ಲ್ ಆಗಿದ್ದರು, ಅಲ್ಲೇ ಇದ್ದರು ಅವರು. ಅವರ ಅಧ್ಯಯನ ಆ ಥರ ಆದರೆ ಅಧ್ಯಾಪನ ಅನ್ನೋದು ಕೂಡ ಬಹಳ ವಿಶಿಷ್ಟವಾಗಿತ್ತು. ಅಂದರೆ ಪಾಠ ಮಾಡುವ ವಿಧಾನ ಇದೆಯಲ್ಲ, ಹಾಂ ಹಾಂ ಹೇಳ್ತೀನಿ.
ಸರ್, ನಿಮ್ಗೆ ಹೆಂಗೆ ಕನೆಕ್ಟ್ ಆದರು ಅದ್ರ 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 ಮೂಲಕನೇ ಹೇಳ್ಬೋದು ನೀವು. ಹ್ಞೂ
ಪಾಠ ಮಾಡುವ ವಿಧಾನವು ಬಹಳ ವಿಶಿಷ್ಟವಾಗಿ ಇರ್ತಾ ಇತ್ತು ಅವ್ರದ್ದು. ನನಗೆ ಹೇಗೆ ಕನೆಕ್ಟ್ ಆಗಿದ್ದು ಅಂತ ಅಂದರೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಸಮಯದಲ್ಲಿ ನಾನು ಗೋಕರ್ಣದಲ್ಲಿ ಓದ್ತಾ ಇದ್ದೆ. ಗೋಕರ್ಣದಲ್ಲಿ ವೇದಾಧ್ಯಯನ ಮಾಡ್ತಾ ಇದ್ದೆ. ನಾನು ಯಜುರ್ವೇದದಲ್ಲಿ ಕ್ರಮಾಂತ ಅಂತ ಕರಿತೀವಿ, ಒಂದು ಎಂಟು ವರ್ಷದ ಅಧ್ಯಯನ ಅದು. ಅದನ್ನು ಮುಗಿಸಿದ್ದೆ. ಅದ ಹಾಂ ಹೌದು, ಯಜುರ್ವೇದ ಒಂದನೇ ಅಷ್ಟು ಕಾಲ ಸುದೀರ್ಘವಾಗಿ ಓದೋದು ಅದು.
ಎಂಟು ವರ್ಷದ ಅಧ್ಯಯನ ಸರ್ ಅದು?
ಆ ಅಧ್ಯಯನ ಮುಗ್ದಿ ಮುಗಿದಿತ್ತು ನಂದು. ಅಷ್ಟೊತ್ತಿಗೆ ರಾಮಚಂದ್ರಪುರ ಮಠದಲ್ಲಿ ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳು ಅಂತ ಇದ್ದರು. ಅವರು ಯಾವುದೋ ಕಾರಣಕ್ಕೆ ನನ್ನನ್ನು ಮೈಸೂರಿಗೆ ಅಧ್ಯಯನಕ್ಕೆ ಹೋಗು ಅಂತ ಹೇಳಿದ್ರು ಅವರು. ಹಾಗೆ ನಾನು ಮೈಸೂರಿಗೆ ಅಂತ ಹೋದೆ, ಶಾಸ್ತ್ರಾಧ್ಯಯನಕ್ಕೆ ಹೋಗು ಅಂತ ಹೇಳಿದ್ರು. ವೇದ ಓದ್ತಾ ಇದ್ದೆ, ಶಾಸ್ತ್ರಗಳನ್ನು ಅಧ್ಯಯನ ಮಾಡು ಅಂತ ಕಳಿಸ್ಕೊಟ್ರು. ಅವರೇ ಮಾಡಿದ ಒಂದು ವ್ಯವಸ್ಥೆಯಲ್ಲಿ ಅವರು ರಾಮಭದ್ರಾಚಾರ್ಯರನ್ನು ಅವರು ಅಧ್ಯಾಪಕರಾಗಿ ವ್ಯವಸ್ಥೆ ಮಾಡಿದರು.
ಓಕೆ.
ಅದೇನು ವ್ಯವಸ್ಥೆ ಅಂದರೆ, ರಾ ರಾಮಚಂದ್ರಾಪುರ ಮಠದ ಉತ್ತರಾಧಿಕಾರಿಗಳಿಗೆ ಆ ಉತ್ತರಾಧಿಕಾರಿಗಳಿಗೆ ಅಧ್ಯಯನಕ್ಕೆ ವ್ಯವಸ್ಥೆ ಮಾಡಿದರು ಅವರು.
ಹ್ಞೂ
ಹೊಸ ಸನ್ಯಾಸ ತಗೊಂಡಿದ್ದರು ಉತ್ತರಾಧಿಕಾರಿಗಳನ್ನು, ಸ್ವಾಮಿಗಳನ್ನು ಮಾಡಿದರು. ಅವರಿಗೆ ಪಾಠ ನಡೀತಾ ಇತ್ತು. ಅವರ ಜೊತೆಗೆ ನನಗೂ ಪಾಠಕ್ಕೆ ಹೋಗೋದಕ್ಕೆ ಹೇಳಿದ್ರು, ಅಧ್ಯಯನಕ್ಕೆ. ಹಾಗಾಗಿ ನಾನು ಅಲ್ಲಿಗೆ ಅಧ್ಯಯನಕ್ಕೆ ಹೋದಾಗ ನನಗೆ ಅಂದರೆ ನಾನು ಹುಡ್ಕೊಂಡು ಹೋಗಿದ್ರೆ ಸಿಗ್ತಾ ಇರಲಿಲ್ಲ, ನಾನು ಮೈಸೂರಿಗೆ ಹೋದರೂ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ಅವ್ರು ಆವಾಗಲೇ ನಿವೃತ್ತರಾಗಿ ಆಗಿತ್ತು.
ಓಕೆ ಓಕೆ.
ನಾನು ನಂತರ ಅದೇ ಸಂಸ್ಕೃತ ಮಹಾಪಾಠಶಾಲೆಯಲ್ಲೇ ಓದಿ ವಿದ್ವತ್ ಮಾಡಿದೆ. ಆದರೆ ನನಗೆ ಅವ್ರು ಸಿಗೋದಕ್ಕೆ ಸಾಧ್ಯನೇ ಇರಲಿಲ್ಲ. ಅವ್ರು ನನಗೆ ಭಾಳ ಮೊದಲೇ ನಿವೃತ್ತರಾಗಿದ್ದರು. ಹಾಗಾಗಿ ಅವ್ರು ನನಗೆ ಸಿಗ್ತಾ ಇರಲಿಲ್ಲ. ಈ ವ್ಯವಸ್ಥೆಗೆ ನಾನು ಹೋಗಿ ಅಲ್ಲಿ ಅಧ್ಯಯನಕ್ಕೆ ನನಗೆ ಅವಕಾಶ ಸಿಕ್ಕಿದ್ರಿಂದಾಗಿ ಅವರು ಸಿಕ್ಕಿದ್ರು. ಅದು ಸಿಕ್ಕಾಗ ಅದೊಂದು ದೊಡ್ಡ ಇದೇ ಆಯಿತು. ಅಲ್ಲಿ ಏನಂದರೆ ನಾವಿಬ್ಬರೇ ಕುಳಿತುಕೊಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ರಾಮಚಂದ್ರಪುರ ಮಠದ ಈಗಿನ ಪೀಠಾಧಿಪತಿಗಳಾದ ರಾಘವೇಶ್ವರ ಭಾರತಿ ಸ್ವಾಮಿಗಳಿಗೆ ಪಾಠ ನಡೀತಾ ಇದ್ದು, ನಾನು ಕೂತ್ಕೊಳ್ತಾ ಇದ್ದೆ, ಎರಡೇ ಜನ ಇರ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒನ್ ಟು ಒನ್ ಅನ್ನೋ ಥರ ಪಾಠ ಆಗ್ತಾ ಇತ್ತು.
ಓಕೆ ಓಕೆ.
ಅದು ದೀರ್ಘವಾದ ಪಾಠ ಮಾಡ್ತಾಯಿದ್ರು, ದಿನಕ್ಕೆ ಎರಡು ಗಂಟೆ ಪಾಠ ಮಾಡ್ತಾಯಿದ್ರು ಪ್ರತಿ ದಿವಸ ಅವರು. ಅಂದರೆ ಒಂದ್ಸಲ ಕೂಡಿದ್ರೆ ಎರಡು ಗಂಟೆ ನಿರಂತರ ನಡೀತಾ ಇತ್ತು, ಅದಕ್ಕೂ ಜಾಸ್ತಿ ನಡೀತಾ ಇತ್ತು. ಹಾಗೆ ಪಾಠಗಳು ನಡೀತಾ ಇತ್ತು.
ಆ ಪಾಠಗಳು ಅನ್ನೋದು ಅದೊಂದು ಅದ್ಭುತವಾದ. ಅವ್ರು ಪಾಠ ಮಾಡೋದಕ್ಕೆ ಬಂದಿದ್ದು tarkashastra ವನ್ನು. ಈ tarkashastra ಅನ್ನೋದು ಸ ನಮ್ಮ ಶಾಸ್ತ್ರಗಳಲ್ಲಿ ಅತ್ಯಂತ ಕಠಿಣವಾದದ್ದು, ಬಹಳ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅನ್ನೋ ಥರ ಇರುವಂಥದ್ದು. ಆದರೆ ಅವರು ಅದನ್ನು ಬಹಳ ಸುಲಭವಾಗಿ ಹೇಳ್ತಾ ಇದ್ರು.
ಹ್ಞೂ
ಅವರಿಗೊಂಥರ ಈ ಬಿಡಿಸಿ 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 ಹೇಳುವ ಅಭ್ಯಾಸ ಚೆನ್ನಾಗಿರ್ತಾ ಇತ್ತು. ನಾನು ಮಾತನಾಡುವಾಗ ನನಗೆಲ್ಲಾದರೂ ಆ ಥರದ್ದು ಕಾಣಿಸ್ಕೊಂಡ್ರೆ ತುಂಬ ಸರಳೀಕರಿಸ್ತೀನಿ ಅಂತ ನನಗೇನಾದ್ರು ಬಂದರೆ ಅದು ಅಲ್ಲಿಂದ ಬಂದಿದ್ದೆ. ಅದು ಅವರು ತುಂಬ ಬಿ ಅದನ್ನು ಬಿಡಿಸ್ತಾ ಇದ್ರು ಶಬ್ದಗಳ ಮೂಲಕ. ಅದನ್ನು ಆ ಕ್ರಮ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರು ಪಾಠ ಮಾಡೋದಕ್ಕೆ ಅಂತ tarkashastra ಪಾಠ ಮಾಡೋದಕ್ಕೆ ಬಂದ್ರೂ ಅವರು ಎಲ್ಲವನ್ನೂ ಓದ್ಕೊಂಡಿದ್ದರಿಂದಾಗಿ ಅವರು ಹೇಳುವಾಗ ಸಮಗ್ರ ವಿಷಯಗಳನ್ನು ಹೇಳ್ತಾ ಹೋಗ್ತಾ ಇದ್ರು. ಒಂದು ಶಬ್ದ ಬಂತು ಅಂದರೆ ಅದನ್ನು ಇನ್ನೆಲ್ಲಿಗೂ ಹೋಗಿ ಏನೇನೋ ವಿಷಯಗಳನ್ನು ಹೇಳ್ತಾ ಇದ್ರು. ಆಮೇಲೆ ಅವರು ಇವತ್ತಿನ ಕಾಲಕ್ಕೆ ಇಟ್ಟುಕೊಂಡೇ ಮಾತಾಡ್ತಾ ಇದ್ರು. ಅವರು ಅಷ್ಟು ಹಳೆಯ ವಿದ್ವಾಂಸರಾದ್ರೂ ಅವ್ರು ಇವತ್ತಿನ ಕಾಲಕ್ಕೆ ಬಹಳ ಚೆನ್ನಾಗಿ, ಅಂದರೆ ಇವತ್ತೇನು ನಡೀತಾ ಇದೆ ಅನ್ನೋದನ್ನು ನೋಡದೆ ಅವ್ರು ಇರ್ತಾ ಇರಲಿಲ್ಲ. ಸಮನ್ವಯ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಇವತ್ತಿನ ಬದುಕಿಗೂ ಅವತ್ತಿನ ಬದುಕಿಗೂ ಇವತ್ತಿಗೇನು ಅನ್ನೋದನ್ನು ಚೆನ್ನಾಗಿ ಮಾಡ್ತಾಯಿದ್ರು. ಕನ್ನಡ ಸಾಹಿತ್ಯಗಳನ್ನು ಎಲ್ಲ ಓದ್ಕೊಂಡವರಾಗಿದ್ದರು ಅವರು. ಮಂಕುತಿಮ್ಮನ ಕಗ್ಗ ಅಲ್ಲ ಅವ್ರಿಗೆ ಅಷ್ಟು ಬಾಯಿಗೆ ಬರ್ತಾ ಇತ್ತು ಅಂತ. ಸಾಧಾರಣ ಇಷ್ಟು ದೊಡ್ಡ ವಿದ್ವಾಂಸರುಗಳೆಲ್ಲ ಆದಾಗ ಈ ಥರದ್ದನ್ನು ಅವರೇನು ನೋಡಿರ್ತಾರೆ ಅಂತೇನು ಹೇಳೋಕ್ಕಾಗಲ್ಲ.
ಕರೆಕ್ಟು.
ಆದರೆ ಅಷ್ಟು ಚೆನ್ನಾಗಿ ಓದ್ಕೊಂಡವರಾಗಿದ್ದರು. ಅವೆಲ್ಲವನ್ನ ಬಹಳ ಸರಳವಾಗಿ ಹೇಳ್ತಾ ಹೋಗ್ತಾ ಇದ್ದಿದ್ದರಿಂದಾಗಿ ಗಟ್ಟಿಯಾಗಿ ನ ಕೂತಿದ್ದು ಆ ಕಾರಣಕ್ಕೆ. ಅವರು ಅದನ್ನು ಮಾಮೂಲಿ ಅಂತ ಹೇಳಲಿಲ್ಲ, ಬೇರೆ ಯಾವುದೋ ಥರದಲ್ಲಿ ಹೇಳಿದ್ರಲ್ಲ, ಅದು ಚೆನ್ನಾಗಿ ಕೂತ್ಕೊಳ್ತಾ ಕೂರೋದಕ್ಕೆ ಸಾಧ್ಯ ಆಯಿತು. ಅವರಿಗೆ ಕೂಡ, ಅವರು ಶಾಸ್ತ್ರದ ವಿದ್ವಾಂಸರಾಗಿದ್ರು, ಅವರಿಗೆ ಇದೆಲ್ಲ ಸಿಗೋದಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಅಂದರೆ ಅವರ ಈ ಶೈಲಿ, ಅವರ ಈ ಸಮಗ್ರತೆ ಒಂದು ವಿಷಯದಲ್ಲಿ ಬರೋದಕ್ಕೆ ಕಾರಣ ಆಗಿದ್ದು ಶ್ರೀರಂಗ ಮಹಾಗುರುಗಳಿಂದ. ನಾನು ಹಿಂದೆ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದ್ದೆ.
ನೀವು ಅವ್ರ ಹೆಸರು ಮಾಡಿದಿರ, ಅವ್ರ ಹೆಸರನ್ನು ಕೂಡ?
ಹ್ಞೂ, ಶ್ರೀರಂಗ ಮಹಾಗುರು ಅಂತ ಮೈಸೂರಿನಲ್ಲಿ ಇದ್ದರು ಮಹಾಯೋಗಿಗಳು.
ಹೌದು. ಹ್ಞೂ
ಅವರು ನಂಜನಗೂಡು ತಾಲೂಕಿನಲ್ಲಿ ಹೆಡ್ತಲೆ ಅಂತ ಒಂದು ಊರಿದೆ, ಹೆಡ್ತಲೆ ಅನ್ನೋ ಊರಿನವರು, ಅಲ್ಲಿಯವರವರು.
ಓಕೆ
ಅಲ್ಲಿಯೇ ಇದ್ದರು ಅವರು, ಅಲ್ಲಿಯೇ ಬದುಕು ಮಾಡಿದರು. ಅವರು ಮಹಾಯೋಗಿಗಳವರು. ಅವರಿಗೆ ಇಡೀ ಭಾರತೀಯವಾದ ವಿದ್ಯೆ, ಕಲೆ, ಭಾರತೀಯ ಬದುಕು ಇವುಗಳ ಕುರಿತು ಒಂದು ಸಮಗ್ರವಾದ ನೋಟ ಇತ್ತು ಅವರಲ್ಲಿ. ಈಗ ನಾನು ಮಾತನಾಡುವಾಗ ಒಂದು ಸಮಗ್ರತೆ ಅಂತ ಕಂಡು ಬಂದರೆ ಅದು ಅಲ್ಲಿಂದಲೇ ಬಂದಿದ್ದು.
okay okay okay
ಆ ಸಮ ಇವರೇನು ಮಾಡಿದ್ರು ramabhadracharyaru ಅಂದರೆ, ಇವ್ರಿಗಿಂತ ಹಿರಿಯರವರು. ಇವರು ಇಷ್ಟೆಲ್ಲ ಶಾಸ್ತ್ರಾಧ್ಯಯನ ಮಾಡಿ ದೊಡ್ಡ ವಿದ್ವಾಂಸರಾದ ಮೇಲೂ ಇವರು ಅವ್ರ ಹತ್ರ ಹೋಗಿ ಕುಳಿತು ಪಾಠ ಕೇಳಿದ್ರು.
okay
ಹಾಗಾಗಿ ಇವರಿಗೇನಾಯ್ತಂದರೆ ಇದರ ಕುರಿತು ಒಂದು ನೋಟ ಸಿಕ್ತು, ಒಂದು ನೋಟ ಸಿಕ್ತು.
ಹ್ಞೂ ಹ್ಞೂ
ಭಾಳ ಮುಖ್ಯವಾದದ್ದು ನೋಟ. ಮಾಹಿತಿಗಳನ್ನು ತಗೊಳ್ಳೋದು ಬೇರೆ, ಮಾಹಿತಿಗಳನ್ನು ತಗೊಂಡ ಮೇಲೆ ಅದು ಅದಕ್ಕೊಂದು ಅದೊಂದು ನೋಟ ಸಿಗಬೇಕಲ್ಲ, ಅದು ಬೇರೆಯದ್ದು. ಅಂಥದ್ದೊಂದು ನೋಟ ಅವರಿಗೆ ಸಿಕ್ತು. ನಿಜವಾದ ನೋಟ ಏನು, ಇವುಗಳನ್ನು ಹೆಂಗೆ ಅರ್ಥ ಮಾಡ್ಕೊಳ್ಬೇಕು. ಒಂದು ಒಂದು ಸಲ ನೋಡಿದಾಗ ಒಂದಕ್ಕೊಂದಕ್ಕೆ ವಿರುದ್ಧ ಅಂತ ಅನಿಸಿಬಿಡುತ್ತೆ, ಇದು ಇದೊಂಥರ ಅದೊಂಥರ ಅಂತ ಅನಿಸಿಬಿಡುತ್ತೆ, ಇದು ಸಮನ್ವಯ ಎಲ್ಲಿದೆ ಅಂತ.
ಕರೆಕ್ಟ್.
ಈಗ ಉದಾಹರಣೆಗೆ ಒಂದು ಮೂರ್ತಿ ಪೂಜೆ ಸರಿಯೋ ತಪ್ಪೋ ಅಂತ ಅಂದರೆ, ಭಗವಂತನಿಗೆ ಮೂರ್ತಿ ಇಲ್ಲ ಅಂತ ಹೇಳ್ಕೊಳ್ತಲೇ ದೇವಸ್ಥಾನ ಕಟ್ಕೊಳ್ತಾ ಕೂತ್ಕೊಳ್ಳುತ್ತೆ ಅಂತ ಅಂದಾಗ ಏನು ಬುದ್ಧಿ ಇದೆಯಾ ನಿಮಗೆ? ಒಂದು ಕಡೆ ಹೇಳ್ತೀರಿ ಭಗವಂತ ನಿರಾಕಾರ ಅಂತ, ಆಮೇಲೆ ಹೇಳ್ತೀರಿ ಕೇರಿಗೊಂದು ದೇವಸ್ಥಾನ ಕಟ್ತಾ ಇದ್ದೀರಲ್ಲ ನೀವು ಅಂತೆಲ್ಲ ಬಂದರೆ, ಅಂದರೆ ಈ ಥರ ಒಂದು ವೈರುಧ್ಯ ಅನ್ನೋದು ಸಂಸ್ಕೃತಿಯಲ್ಲಿ ಕಾಣಿಸುತ್ತಲ್ಲ, ಇದು ವೈರುಧ್ಯ ಅಲ್ಲ, ಇದರಲ್ಲಿ ಬೇರೆ ಒಂದು ಕ್ರಮ ಇದೆ, ಇಂತಿಂಥ ಕಾರಣಕ್ಕಾಗಿ ಇದು ಹೀಗೆ ಬಂದಿದೆ, ಇದು ಒಂದಕ್ಕೊಂದಕ್ಕೆ ಪೂರಕ, ಒಂದಕ್ಕೊಂದಕ್ಕೆ ಸಂಬಂಧ ಇದೆ ಅನ್ನುವ ಒಂದು ಸಮಗ್ರ ನೋಟ ಅವರಿಗಿತ್ತು. ಆ ನೋಟ ಇವರಿಗೆ ಸಿಕ್ಕಿತ್ತು ಅದರಲ್ಲಿ. ಹಾಗಾಗಿ ಅದನ್ನೇ ಇವರು ನಮ್ಗಳಿಗೆ ಹೇಳ್ತಾ ಹೋದರು ವಿದ್ಯಾರ್ಥಿಗಳಿಗೆ. ಸಾವಿರಾರು ವಿದ್ಯಾರ್ಥಿಗಳನ್ನು ಅವರು ತಯಾರು ಮಾಡಿದ್ದಾರೆ. ಸಂಸ್ಕೃತ ಕಾಲೇಜಲ್ಲಿ ಅವರು ಪಾಠ ಮಾಡುವಾಗ ಅಲ್ಲದೆ ಅವರು ಅವರ ಕ್ರಮ ಹೇಗೆ ಅಂದರೆ, ಅವರು ನಿರಂತರ ಪಾಠ ಪ್ರವಚನನೇ ಮಾಡ್ಕೊಂಡಿದ್ರು. ಈ ಪಾಠ ಪ್ರವಚನ ಅಂದರೆ ಕ್ಲಾಸ್ ರೂಮ್ ಅಂತ ಅಲ್ಲ. ಈಗ ಒಂದು ಒಂದು ಪಾಠ ಮಾಡೋದು ಅಂದರೆ ಹೇಗೆ ಒಂದು ಕ್ಲಾಸ್ ರೂಮ್, ಅಥವಾ ಒಂದು ಮಾತಾಡಬೇಕು ಅಂದರೆ ಈಗೊಂದು ಏನೋ ಒಂದು ವೇದಿಕೆ ನಿರ್ಮಾಣ ಇದೆಯಲ್ಲ, ಹೀಗಲ್ಲ. ಅವರನ್ನು ಸಹಜವಾಗಿ ಅವ್ರ ಮನೆಗೆ ಭೇಟಿ ಮಾಡೋದಕ್ಕೆ ಅಂತ ಹೋದರೆ ಅವರು ಎರಡನೇ ವಾಕ್ಯದಲ್ಲೇ ಪಾಠ ಶುರು ಮಾಡ್ತಿದ್ರು. ಯಾರು ಬೇಕಿದ್ರೂ ಬರಲಿ, ಮೊದಲೊಂದ್ಸಲ ಆರೋಗ್ಯವಾಗಿದೇನಪ್ಪ, ಕ್ಷೇಮವಾಗಿದೆಯೇನಪ್ಪ ಅಂತ ಒಂದು ಪ್ರಶ್ನೆ ಕೇಳಿದರೆ ಅವರು ಎರಡನೇದರಲ್ಲೇ ಅದು ಏನೋ ಒಂದು ಇಟ್ಟುಕೊಂಡು ಅವರು ಈ ಸದ್ವಿಚಾರ ಹೇಳೋದಕ್ಕೆ ಆರಂಭ ಮಾಡ್ತಾಯಿದ್ರು.
ಓಕೆ
ಯಾರಿಗಾದರೂ, ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಅವ್ರ ಮನೆಗೆ ಅವ್ರದ್ದು ಯಾರೋ ಬಂಧುಗಳೇ ಬಂದರು, ಅವರು ಬೀಗರೇ ಬಂದರು, ಅವರು ಮುಂದೆ ಮಾತಾಡ್ತಾ ಹೋಗ್ತಿದ್ದು ಇಂಥದ್ದೇ ವಿಷಯಕ್ಕೆ.
ಓಕೆ
ಅವ್ರು ಎಲ್ಲಿಗೆ ಹೋದರು, ಅವರು ಅಂದರೆ ಯಾವ ವಿಷಯ ತಗೊಂಡ್ರು ಅವ್ರು ಇದೇ ಸದ್ವಿಚಾರಗಳನ್ನು ಹೇಳ್ತಲೇ ಇರ್ತಾಯಿದ್ರು, ನಿರಂತರ ಮಾಡ್ತಾ ಇದ್ದಿದ್ದು ಆ ಕ್ರಿಯೆ. ಎರಡನೇದು ನಿರಂತರವಾಗಿ ಬರಿತಾ ಇದ್ರು ಅವರು, ತುಂಬ ಬರಿತಾ ಇದ್ರು. ಅಷ್ಟು ಉಪನಿಷತ್ತುಗಳಿಗೆ ಅವರು ವ್ಯಾಖ್ಯಾನ ಬರೆದಿದ್ದಾರೆ, ಕನ್ನಡದಲ್ಲಿ ಬರೆದಿದ್ದಾರೆ, ತುಂಬ ವೇದ ಮಂತ್ರಗಳಿಗೆ ವ್ಯಾಖ್ಯಾನ ಬರೆದಿದ್ದಾರೆ, ತುಂಬ ಬರೆದಿದ್ದಾರೆ ಅವರು.
ಹೌದಾ? ಓಕೆ. ಹ್ಞೂ ಆ ಪುಸ್ತಕಗಳು ಎಲ್ಲಿ ಸಿಗುತ್ತೆ ಸರ್ ನಮಗೆ?
ಪುಸ್ತಕಗಳು ಪ್ರಕಟ ಆಗಿದೆ. ಭಾರತೀಯ ಯೋಗಧಾಮ ಅಂತ ಮೈಸೂರು ಅಲ್ಲಿ ಪ್ರಕಟ ಆಗಿದೆ, ಅಲ್ಲಿ ಸಿಗತ್ತೆ.
ಹ್ಞೂ ಹ್ಞೂ ನಮ್ಗೆ ಅವ್ರ ನಂಬರು ಕಳಿಸಿ, ಯಾಕಂದರೆ ಸುಮಾರು ಜನ ಬಹುಶಃ ಕುತೂಹಲಿಗಳಿರ್ತಾರೆ, ಪುಸ್ತಕ ನೋಡಬೇಕು ಓದಬೇಕು ಅಂತ.
ಬೆ ಆಯಿತು. ಹಾಂ, ಬೆಂಗಳೂರಿನಲ್ಲಿ ಗಿರಿನಗರದಲ್ಲಿ ಶ್ರೀ ಪುಸ್ತಕಂ ಅಂತ ಒಂದು ಮಳಿಗೆ ಇದೆ, ಅಲ್ಲೂ ಆ ಪುಸ್ತಕಗಳು ಸಿಗತ್ತೆ.
ಹ್ಞೂ
ಮೈಸೂರಿನಲ್ಲಿ ಭಾರತೀಯ ಯೋಗಧಾಮದಲ್ಲಿ ಸಿಗತ್ತೆ. ನಾನು ಲಿಂಕ್ಗಳನ್ನು ಕೊಡ್ತೀನಿ. ಹಾಗೆ ಅಂದರೆ ಅವ್ರು ಮಾಡ್ತಾ ಇದ್ದಿದ್ದೇನು ಅಂತ ಕೇಳಿದರೆ, ಒಂದು ಈ ಸದ್ವಿಚಾರಗಳ ಬಗ್ಗೆ ಬರಿಬೇಕು, ಇಲ್ಲ ಸದ್ವಿಚಾರದ ಬಗ್ಗೆ ಮಾತಾಡಬೇಕು, ಇಲ್ಲ ಗ್ರಂಥಾಧ್ಯಯನ ಮಾಡಬೇಕು. ಪುಸ್ತಕಗಳನ್ನು ಇಟ್ಕೊಂಡು ಕೂರ್ತಾ ಇದ್ರು ಅವರ ಒಂದು ಕೋಣೆಯಲ್ಲಿ, ಆ ಪುಸ್ತಕ ತೆಗಿತಾ ಇದ್ರು, ಓದ್ತಾ ಇದ್ರು ಅಂತ. ಅಷ್ಟು ಕಾಲ ಆದಮೇಲೂ ಮತ್ತು ಪುಸ್ತಕ ತೆಗೆಯೋದು ಓದೋದು ಅನ್ನೋದು ನಿರಂತರವಾಗಿರ್ತಾ ಇತ್ತು ಅವರದ್ದು. ಆ ಪುಸ್ತಕಗಳು ಹಾಗೇನೆ, ಪುಸ್ತಕಗಳಲ್ಲೆಲ್ಲ ನೋಟ್ ಮಾಡಿಕೊಂಡು ಸುಮ್ಮನೆ ಅಲ್ಲ, ಅವರ ಸುಮಾರು ಪುಸ್ತಕಗಳನ್ನು ನಾನು ಕೊಟ್ಟಿದ್ದಾರೆ. ಅವರು ಕೊನೆ ಕೊನೆ ಕಾಲದಲ್ಲಿ ತುಂಬ ಪುಸ್ತಕ ಇತ್ತು ಅವ್ರ ಹತ್ರ. ಅದರಲ್ಲಿ ಸಾಕಷ್ಟು ಪುಸ್ತಕಗಳನ್ನು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರೆ, ನನಗೊಂದು ನೂರಾರು ಪುಸ್ತಕ ಕೊಟ್ಟಿದ್ದಾರೆ. ಆ ಪುಸ್ತಕಗಳಲ್ಲೆಲ್ಲ ತುಂಬ ಚಂದವಾದ ಅಕ್ಷರ ಅವರದ್ದು. ಆ ಅಕ್ಷರದಲ್ಲಿ ಅದಕ್ಕೊಂದು ಅಡಿಪಟ್ಟಿ ಹಾಕಿ ಅದಕ್ಕೊಂದು ಬರೆದು, ಈ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಹೇಳಿದ್ದ ಒಂದು ಉಲ್ಲೇಖ ಇನ್ಯಾವುದೋ ಗ್ರಂಥದಲ್ಲಿದ್ದರೆ ಅದನ್ನು ಬರೆದಿಟ್ಟು ಅಲ್ಲಿ ಹಾಗೆ ಅವರ ಪುಸ್ತಕಗಳು ಎಲ್ಲ ಪುಸ್ತಕ ಕೊಡ್ಕೊಂಡು ಚಂದದ ರಟ್ಟು ಹಾಕಿ ಆ ರಟ್ಟು ಮೇಲೆ ಪುಸ್ತಕದ ಹೆಸರು ಅವ್ರ ಹೆಸರು ಎಲ್ಲ ಬರೆದು ಹೀಗೆ ಒಂಥರ ಒಂದು ಶಿಸ್ತುಬದ್ಧವಾದ ಒಂದು ಚಂದದ ಬದುಕುವ ವಿಧಾನ ಅವರು ಹಾಗೆ ಬದುಕ್ತಾ ಇದ್ರು. ಬದುಕನ್ನು ಅವರು ಎಂಜಾಯ್ ಮಾಡ್ತಾಯಿದ್ರು. ಎಂದ ಎಂಜಾಯ್ ಮಾಡ್ತಾಯಿದ್ರು ಅಂದರೆ ಬದುಕಿನ ಎಲ್ಲ ಅಂಶಗಳಲ್ಲಿ ಸುಖ ಪಡ್ತಾಯಿದ್ರು ಅವರು ಅಂತ. ಅಂದರೆ ಒಂದು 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 ಊಟನೋ, ಒಂದು ಕಾಫಿನೋ, ಒಂದು ಒಂದು ನಗುನೋ, ಒಂದು ಒಂದು ಮಳೆನೋ, ಒಂದು ಬಿಸಿಲೋ ಎಲ್ಲದರಲ್ಲೂ ಖುಷಿ ಪಡೋಕೆ ಗೊತ್ತಾಯಿತ್ತು ಅವರಿಗೆ, ಗೊತ್ತ ಗೊತ್ತಿರ್ತಾ ಇತ್ತು. ಸಾಧಾರಣ ಯಾವ್ದಾದ್ರು ಕ್ಷೇತ್ರದಲ್ಲಿ ತಜ್ಞರಾದ ಕೂಡಲೇ ಅವ್ರು ಹೇಗಿರ್ತಾರೆ ಅಂದರೆ, ಅದು ಪಂಡಿತರಿರಲಿ, ಈ ಪಂಡಿತರು ವಿಜ್ಞಾನಿಗಳು ಇವ್ರನ್ನೆಲ್ಲ ನಾವು ಬದುಕಿನ ರಸ ಗೊತ್ತಿಲ್ಲದೆ ಇರೋರು ಅನ್ನೋ ಥರ ನೋಡ್ತೀವಲ್ಲ, ಒಂಥರ ಇದು ಯಾವುದ್ರ ಬಗ್ಗೆನೂ ಅಲ್ಲ, ಅವ್ರು ಇನ್ಯಾವುದೋ ಲೋಕದಲ್ಲಿ ನಿಂತಿರ್ತಾರಲ್ಲ, ಹಾಗಿರ್ತಾ ಇರಲಿಲ್ಲ ಇವರು.
ಹೌದು ಹೌದು ಹೌದು
ಇವರು ಎಷ್ಟನ್ನು ನೋಡ್ತಾ ಇದ್ರು. ಇವತ್ತು ಬೆಳಗ್ಗೆ ಯಾವ ರಾಜಕಾರಣಿ ಏನು ಮೂರ್ಖ ಸ್ಟೇಟ್ಮೆಂಟ್ ಕೊಟ್ಟ ಅಂತಲೂ ಅವರು ಹೇಳ್ಕೊಂಡು ನಗ್ತಾ ಇದ್ರು. ಈಗ ಅವ್ನು ಹೀಗೆ ಮಾತಾಡ, ಇವನು ಉತ್ತರ ಕೊಟ್ಟ ಅಂತ ಅಂದ್ರೆ ಅಷ್ಟು ಅಪ್ಡೇಟ್ ಆಗ್ತಾ ಇದ್ರು ಅವರು. ಇಷ್ಟೆಲ್ಲ ನಡುವೆನೂ ಅಷ್ಟು ಗೊತ್ತಿರ್ತಾ ಇತ್ತು ಅವರಿಗೆ. ಆಮೇಲೆ ಅವರ ಮಾತುಕತೆಗಳಲ್ಲಿ ಗಂಭೀರವಾಗೂ ಇರ್ತಾ ಇತ್ತು, ತುಂಬ ಹಾಸ್ಯ ಇರ್ತಾ ಇತ್ತು ಅವ್ರು ಮಾತಾಡುವಾಗ. ಅವ್ರ ಕ್ಲಾಸ್ ರೂಮಲ್ಲಿ ಬೋರೇ ಬರ್ತಾ ಇರಲಿಲ್ಲ ಅನ್ನೋ ಥರ ಪಾಠ ಮಾಡ್ತಾ ಇದ್ರು ಅವರು.
ಹೌದಾ? ಓಕೆ
ಶಬ್ದಗಳ ಮೇಲೆ ಇದನ್ನು ಆಟ ಆಡೋದು ಜಾಸ್ತಿ ಇತ್ತು ಅವರು. ಅಂದರೆ ಉದಾಹರಣೆಗೆ ಈ ಸಂಸ್ಕೃತಿ ಮತ್ತು ಕಲ್ಚರ್ ಅಂತ ಎರಡಿದೆಯಲ್ಲ, ಸಂಸ್ಕೃತಿ ಅನ್ನೋದಕ್ಕೆ ಅವರು ಬೇರೆ ತರಹದ ಅರ್ಥ ಕೊಡ್ತಾ ಇದ್ರು. ಸಂಸ್ಕೃತಿ ಅನ್ನೋದು ಕಲ್ಚರ್ ಮತ್ತು ಸಂಸ್ಕೃತಿ ಒಂದೇ ಅಲ್ಲ ಅಂತ ಪ್ರತಿಪಾದನೆ. ಕಲ್ಚರ್ ಅಂತ ಅಲ್ಲಿ ಏನಿತ್ತೋ ಅದನ್ನು ನಾವು ಸಂಸ್ಕೃತಿ ಅಂತ ಅನುವಾದ ಮಾಡ್ಕೊಂಡ್ಬಿಟ್ಟಿದ್ದೀವಿ ಇವಾಗ. ಕಲ್ಚರ್ ಅಂತ ಹೇಳುವಲ್ಲೆಲ್ಲ ಸಂಸ್ಕೃತಿ ಅಂತ ಹೇಳ್ತೀವಿ. ಅವ್ರು ಹೇಳ್ತಾ ಇದ್ರು ಸಂಸ್ಕೃತಿ ಬೇರೆ ಕಲ್ಚರ್ ಬೇರೆ ಅನ್ನೋದಕ್ಕೆ ಆ ಆಧಾರಗಳಿಟ್ಟೆ ಹೇಳ್ತಾ ಇದ್ರು.
ಓಕೆ ಓಕೆ ಹ್ಞೂ
ಅದನ್ನು ಹೇಳುವಾಗ ಎಷ್ಟು ತಮಾಷೆಗೆ ಹೇಳ್ತಾ ಇದ್ದು ಅಂದರೆ, ನೋಡಪ್ಪ ಅದು ಕಲ್ಚರ್ ಅಲ್ಲ, ಅದು ಕಲ್ಚೂರ್ ಅಂತ. ಅದು ಯಾಕೆ ಅಂದರೆ ಅದು ಸ್ಪೆಲ್ಲಿಂಗ್ ಹೇಳಿ ಏನಿದೆ ಅಲ್ಲಿ ಅಂತ.
ಕಲ್ಚೂರು. ಓಕೆ.
ಅಲ್ಲಿ ಯು ಇದೆ ಸರ್,
ಹ್ಞೂ ಕರೆಕ್ಟ್. ಹ್ಞೂ
L T U R E ಅನ್ನುವಲ್ಲಿ ಎ ಇಲ್ಲ, ಯು ಇದೆಯಲ್ಲ, ಅದನ್ನಿಟ್ಕೊಂಡು
ಕಲ್ ಕಲ್ ತೂರೆ ಅಂತ ಅನ್ಬೋದು.
ನೋಡಿ ಅವರೇ ಹೇಳ್ಕೊಂಬಿಟ್ಟಿದಾರಪ್ಪ ಅದು ಕಲ್ಚೂರ್ ಅಂತ. ಅಂದರೆ ಕಲ್ಚೂರ್ ಅಂದರೆ ಏನಂದರೆ ಅದು ಚೂರ್ ಕಲ್ಲು, ಸಮಗ್ರ ಅಲ್ಲ ಅದು ಅಂತ ಹೀಗೆ ಹೇಳ್ತಾ ಇದ್ರು. ಅಂದರೆ ಈ ತರಹ, ಅಂದರೆ ಇದೇ ಅಂತ ಅಂತಲ್ಲ, ಈ ತರಹ ಶಬ್ದಗಳನ್ನು ಇಟ್ಟುಕೊಂಡು ಅವರು ಅರ್ಥ ಮಾಡಿಸ್ತಾ ಹೋಗ್ತಾ ಇದ್ದಿದ್ದು. ಅಂದರೆ ಅದು ಇಂಗ್ಲೀಷ್ ಶಬ್ದ ಇರಲಿ, ಕನ್ನಡ ಶಬ್ದ ಇರಲಿ, ಈ ತರಹ ಅದು ಭಾಳ ಚೆನ್ನಾಗಿರ್ತಾ ಇತ್ತು ಅವ್ರದ್ದು ಪಾಠಗಳಲ್ಲಿನ ಹಾಸ್ಯ ಅಂತ. ಅಂದರೆ ಆ ಹಾಸ್ಯದ ಮಾತಿಲ್ಲದೆ ಅವರದ್ದೊಂದು ಪಾಠ ಇರ್ತಾ ಇರಲಿಲ್ಲ, ಗಂಭೀರ ವಿಷಯವನ್ನು ಹಾಗೆ ಅವ್ರು ಹೇಳ್ತಾ ಹೋಗ್ತಾ ಇದ್ರು. ತುಂಬ ವಿಭಿನ್ನವಾಗೂ ಹೇಳ್ತಾ ಇದ್ರು. ನಾನು ಯಾವಾಗಲೂ ನೆನಪು ಮಾಡ್ಕೊಂಡು ಏನೋ ಗೊತ್ತಿಲ್ಲ, ಲಗ್ನ ಅನ್ನೋದ್ರ ಬಗ್ಗೆ ಈಗ ನಿಮ್ಮೂರಲ್ಲಿದೆ ಲಗ್ನ ಅಂದರೆ ಮದುವೆಗೆ ಲಗ್ನ ಅಂತಲೇ ನಿಮ್ಮೂರಲ್ಲಿ ಬಳಸೋದು, ನಮ್ಮೂರುಗಳಲ್ಲೂ ಹಾಗೆ ಬಳಸ್ತಾ ಇದ್ವಿ. ಮದುವೆ ಅಂತಲೇ ಈಗ ಕರಿತಾ ಇರೋದು ಅಲ್ವಾ?
ಹೌದು ಹೌದು ಹೌದು.
ಈಗಲೂ ಉತ್ತರ ಕರ್ನಾಟಕದಲ್ಲಿ ಲಗ್ನ ಅಂತಲೇ ಕರೀತಾರೆ.
ಲಗ್ನ ಅಂತಿದ್ರು ಚಿಕ್ಕ ಮಕ್ಕಳ ಲಗ್ನ ಅನ್ನಕ್ಕೆ ಬರದೆ ನಗ್ನ ಅನ್ನೋದು ಇತ್ತು.
ಈ ಲಗ್ನ ಅನ್ನುವಾಗ ಒಂದು ದಿವಸ ಅವ್ರ ಕ್ಲಾಸಲ್ಲಿ ಲಗ್ನ ಎಲ್ಲಿ ನಡೆಯತ್ತಪ್ಪ ಅಂತ ಕೇಳಿದ್ರು.
ನನ್ ನನಗೆ ಕೇಳಿದ್ರು, ಲಗ್ನ ಎಲ್ಲಿ ನಡೆಯತ್ತಪ್ಪ ಜಗದೀಶ ಅಂತ ಕೇಳಿದ್ರು. ನಾನಂದೆ, ನಾನು ಏನು ಕೇಳ್ತಾ ಇದ್ದಾರೆ ಅಂತ ಗೊತ್ತಾಗಲಿಲ್ಲ. ನಾನಂದೆ, ಲಗ್ನ ಮೊದಲೆಲ್ಲ ಮನೆಗಳಲ್ಲಿ ನಡೀತಾ ಇತ್ತು, ಮನೆ ಬಾಗಿಲಲ್ಲೇ ಮಾಡಿಕೊಡ್ತಾ ಇದ್ರು, ಗಂಡಿನ ಮನೇಲಿ ಲಗ್ನ ನಡೀತಾ ಇತ್ತು. ಈಗೆಲ್ಲ ಬದಲಾಗಿದೆ, ಈಗೆಲ್ಲ ಕಲ್ಯಾಣ ಮಂಟಪಕ್ಕೆ ಹೋಗ್ಬಿಡ್ತಾರೆ, ಸುಲಭ ಹೇಳಿ ಅಂತೆಲ್ಲ ನಾನೇನೋ ಹೇಳ್ತಾ ಇದ್ದೆ. ಅವರು ನಕ್ಕರು. ಇನ್ನೂ ಎರಡು ಮೂರು ಜನರ ಹತ್ರ ಕೇಳಿದೆ, ಎಲ್ಲರದ್ದು ಇಂಥದ್ದೇ ಉತ್ತರ, ಲಗ್ನ ಎಲ್ಲಿ ನಡೆಯುತ್ತೆ ಅಂತ ಅಂತು. ಇನ್ಯಾರೋ ಅಂದರು, ಇಲ್ಲ ಮಂಟಪದಲ್ಲಿ ನಡಿ, ಈ ಉತ್ತರ ಸರಿ ಇಲ್ಲ ಅಂದಮೇಲೆ ಇನ್ನೊಂದು ಉತ್ತರಕ್ಕೆ ಹೋಗ್ಬೇಕಲ್ಲ, ಲಗ್ನ ಮಂಟಪದಲ್ಲಿ ನಡೆಯುತ್ತೆ, ಹೀಗೆಲ್ಲ ಏನೇನು ನಡೀತು. ಅಲ್ಲೆಲ್ಲೂ ಅಲ್ಲಪ್ಪ, ಲಗ್ನ ನಡೆಯೋದು ಎರಡು ಮನಸ್ಸುಗಳ ನಡುವೆ. ಲಗ್ನ ಅಂದರೆ ಅದು ಒಂದಕ್ಕೊಂದಕ್ಕೆ ಸೇರೋದು ಅಂತ ಅರ್ಥ. ಸಲ್ಲಗ್ನ ಅಂತ ಹೇಳ್ತೀವಲ್ಲ, ಒಂದಕ್ಕೊಂದಕ್ಕೆ ಸೇರೋದು ಅಂತ ಲಗ್ನ ಅಂತ ಅದನ್ನು ಕರೆದಿರೋದೇ ಅದಕ್ಕೆ.
ಹ್ಞೂ ಹ್ಞೂ ಓಕೆ,
ಎರಡು ಮನಸ್ಸುಗಳು ಒಂದರ ಜೊತೆಗೆ ಒಂದು ಸೇರಬೇಕು. ಲಗ್ನ ಆಗೋದು ಎರಡು ಮನಸ್ಸುಗಳ ನಡುವೆ, ಅದು ಕಲ್ಯಾಣ ಮಂಟಪದಲ್ಲೂ ಅಲ್ಲ, ಮನೆ ಅಂಗಳದಲ್ಲೂ ಅಲ್ಲ, ಈ ಥರ ಅಂತ. ಅಂದರೆ ಆ ಲಗ್ನ ಅನ್ನುವ ಒಂದು ಶಬ್ದವನ್ನು ಇಟ್ಟುಕೊಂಡು ವಿವಾಹ ಬಂಧನ ಅನ್ನೋದು ಹೇಗೆ ಅಂತ, ಬಂಧನ ಆಗೋದು ಹೇಗೆ, ಅದು ಸೇರ್ಕೊಳ್ಳೋದು ಹೇಗೆ ಅಂತ ಹೀಗೆಯೇ ಅವರು ಕಲಿಸ್ತಾ ಇದ್ದಿದ್ದು. ಇದನ್ನು ಹೇಳ್ಕೊಳ್ತಾನೆ ಅದರ ಮಂತ್ರಗಳು, ವೇದ ಮಂತ್ರಗಳು, ಲಗ್ನಕ್ಕೆ ಸಂಬಂಧ, ವಿವಾಹಕ್ಕೆ ಸಂಬಂಧಪಟ್ಟಂಥ ವೇದ ಮಂತ್ರಗಳಲ್ಲಿ ಈ ಮಾತುಗಳಲ್ಲಿ ಏನು ಹೇಳಿವೆ, ಹೀಗೆ ತಗೊಂಡು ಹೋಗ್ತಾ ಇದ್ರು ಆ ವಿಷಯವನ್ನು ಅಂತ. ಹಾಗಾಗಿ ತುಂಬ ಸರಳವಾಗಿ ಆದರೆ ತುಂಬ ಆಳವಾಗಿ ಹೇಳುವ ಸಾಮರ್ಥ್ಯ ಅವರಿಗೆ ಬಹಳ ಚ ಸಮಗ್ರವಾಗಿ ಹೇಳುವ ಸಾಮರ್ಥ್ಯ ಚೆನ್ನಾಗಿತ್ತು.
ಸಮಗ್ರವಾಗಿ. ಹ್ಞೂ
ಇದರಿಂದಾಗಿ ಅವರು ಪದೇ ಪದೇ ನೆನಪಾಗ್ತಾರೆ. ಹಾಗೆ ಶ್ಲೋಕಗಳು ಹಾಗೆ, ಅವರು ಏಕಪಾಠಿ ಅಂತ ಕರೀತಾರೆ ನಮ್ಮಲ್ಲಿ. ಅಂದರೆ ಒಂದು ಸಲ ಓದಿದರೆ ಅದು ಕಂಠಪಾಠ ಆಗಿಬಿಡುತ್ತೆ, ಆ ಥರ ಇದ್ರು ಅವರು. ಸಾವಿರಾರು ಶ್ಲೋಕಗಳು ಬರ್ತಾ ಇದ್ವು ಅವರಿಗೆ. ಮಾತಾಡ್ತಾ ಮಾತಾಡ್ತಾ ಶ್ಲೋಕಗಳನ್ನು ಉದ್ಧಾರಿಸ್ತಾ ಇದ್ರು. ನಾನು ಮಂಕುತಿಮ್ಮನ ಕಗ್ಗ ಹೇಳಿದ್ನಲ್ಲ, ಮಂಕುತಿಮ್ಮನ ಕಗ್ಗದ ಅಷ್ಟು ಪದ್ಯನೂ ಅವ್ರಿಗೆ ಬರ್ತಾ ಇತ್ತು. ಅದರರ್ಥ ಕುತ್ಕೊಂಡು ಕಂಠಪಾಠ ಏನೂ ಮಾಡೇ ಇರಲಿಲ್ಲ, ಮಾಡಿರಲಿಲ್ಲ ಅವರು. ಹಿಂಗೆ ಅವ್ರಿಗೆ ಓದಿಬಿಟ್ರೆ ಬರ್ತಿತ್ತು ಅನ್ನೋ ಥರದಷ್ಟು ಮೇಧಾವಿತನ ಇತ್ತು. ಹಾಗಾಗಿ ಕೊಟೇಶನ್ಗಳು ತುಂಬ ಬರ್ತಾ ಇತ್ತು. ಇದಕ್ಕೆ ಇಲ್ಲಿ ಹೀಗೆ ಹೇಳಿದೆ, ಇಲ್ಲಿ ಹೇಗೆ ಹೇಳಿದೆ ಅಂತ ಅವ್ರು ಹೇಳಿ ಹೇಳಿನೇ ನೂರಾರು ಶ್ಲೋಕಗಳು ನಮಗೆ ಬರ್ತಾ ಇದ್ವು.
ಓಕೆ,
ನಾವು ಕಂಠಪಾಠ ಮಾಡಬೇಕಾಗಿರಲಿಲ್ಲ, ಅದನ್ನು ಅಷ್ಟು ಥರದಲ್ಲಿ ಹೇಳ್ತಾ ಇದ್ರು. ಹೇಳುವಾಗ ಆ ಶ್ಲೋಕ ನಮ್ಮ ಮೇಲೆ ಹಾಗೆ ಕೂತು ಬಿಡಬೇಕು ಅನ್ನೋ ಥರ ಹೇಳ್ತಾ ಇದ್ರು. ಅಂದರೆ ನಮಗೂ ಅದು ಕಂಠಪಾಠ ಆಗ್ಬಿಡ್ಬೇಕು ಹಾಗೆ ಹೇಳೋದಕ್ಕೆ ಬರ್ತಾ ಇತ್ತು ಅವರಿಗೆ. ಹೀಗೆ ಒಂದು ಒಂದು ಕಡೆಯಲ್ಲಿ ಮೇಧೆ, ಒಂದು ಕಡೆಯಲ್ಲಿ ಗ್ರಹಿಸುವ ವಿಧಾನ, ಆಮೇಲೆ ಬದುಕನ್ನು ಆಸ್ವಾದಿಸುವ ವಿಧಾನ, ಕಷ್ಟಪಟ್ಟು ಅಧ್ಯಯನ ಮಾಡಿದ್ದು, ಆಮೇಲೆ ಶ್ರೀರಂಗ ಮಹಾಗುರುಗಳಿಂದ ಸಿಕ್ಕ ನೋಟ, ಇದೆಲ್ಲದರಿಂದಾಗಿ ಅತ್ಯುತ್ತಮ ಆಚಾರ್ಯರಾಗಿದ್ದರು ಅವರು. ಹಾಗಾಗಿ ಎಷ್ಟು ಸಲ ಆ ವಿಷಯಗಳನ್ನು ಮಾತಾಡ್ತಾ ಹೋದಾಗಲೂ ಅವ್ರೇನು ಹೇಳಿದರು ಅನ್ನೋದು ನೆನಪಾಗತ್ತೆ. ಇದು ಅವ್ರ ಬಗ್ಗೆ ಕೊಡುವ ಸಂಕ್ಷಿಪ್ತ ನೋಟ.
ಸಂಕ್ಷಿಪ್ತ ನೋಟ. ಸರ್, ನೀವು ಶ್ರೀರಂಗ ಮಹಾಗುರುಗಳು ಕೂಡ ನೀವು you have met him, ನೀವು ಅವ್ರನ್ನ?
ಇಲ್ಲ ಇಲ್ಲ, ಅವರು ತುಂಬ ಹಿಂದಿನವರು.
ಹಾಂ
ಅವರು ಯೋಗ ಪರಂಪರೆ ಇತ್ತು ಅವರದ್ದು. ಆ ಯೋಗ ಪರಂಪರೆಯಲ್ಲಿ ನಾನು ಸಾಧನೆ ಮಾಡ್ತಾ ಇರೋದು. ಹಾಗಾಗಿ ಅವರು ಗುರುಗಳು ಯೋಗ ಪರಂಪರೆಯಲ್ಲಿ. ಅವರು ತುಂಬ ಹಳಬರು ಅವರು, ನಾನು ನೋಡಿಲ್ಲ ಅವರನ್ನು.
ಹ್ಞೂ ಹ್ಞೂ Okay okay. ಇವರು ramabhadracharyaru ಯಾವಾಗ ತೀರ್ಕೊಂಡ್ರು ಸರ್ ಅವರು?
ಒಂದು ಎಂಟತ್ತು ವರ್ಷದ ಹಿಂದೆ ಇರ್ಬೋದಷ್ಟೆ.
ಎಂಟತ್ತು ವರ್ಷದಿಂದ.
ಹ್ಞೂ
ಅಂದರೆ ಸುಮಾರು ವರ್ಷ ಆಗಿತ್ತು ಅವ್ರಿಗೆ.
ಹಾಂ, ಎಂಬತ್ತೆರಡು ಎಂಬತ್ತ್ಮೂರು ವರ್ಷನೇನೋ ಆಗಿತ್ತು ಅವರಿಗೆ.
ಓಕೆ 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 ಆಮೇಲೆ ಅವರು ಅಂದರೆ ವೈವಾಹಿಕ ಮದುವೆ ಆಗಿ ಮ ಹಾಂ ಹಾಂ
ಹೌದೌದು, ಮದುವೆ ಆಗಿದ್ದರು, ನಾಲ್ಕೈದು ಜನ ಮಕ್ಕಳು, ಮೈಸೂರು ಬೆಂಗಳೂರುಗಳಲ್ಲಿದ್ದಾರೆ.
ಹ್ಞೂ ಹ್ಞೂ
ತುಂಬ ಒಳ್ಳೆ ಚೆನ್ನಾಗಿ ಸಂಸಾರ ನಡೆಸ್ಕೊಂಡಿದ್ದರು ಅವರು. ಅವರ ತುಂಬ ಒಳ್ಳೆ ಪತ್ನಿ ಅವರಿಗೆ ಸಿಕ್ಕಿದ್ರು. ಭಾಳ ಚೆನ್ನಾಗಿ ಅವರ ವಿದ್ಯಾರ್ಥಿಗಳಾದಿಯಾಗಿ ಅವರು ಪ್ರೀತಿಸ್ತಾ ಇದ್ರು, ಆ ಥರ ಇರ್ತಾಯಿದ್ರು. ತುಂಬ ಒಳ್ಳೆ ಕುಟುಂಬ ಇದನ್ನು ಮಾಡಿಕೊಂಡು ಬಂಧುಗಳು, ನೆಂಟರು, ಮಿತ್ರರು ಹೀಗೆ ಅದನ್ನೆಲ್ಲ ಚೆನ್ನಾಗಿ ಇಟ್ಕೊಂಡು ಬದುಕ್ತಾ ಇದ್ರು ಅವರು.
ಹ್ಞೂ ಹ್ಞೂ ನೀವು ಅವ್ರ ಮನೆಗೆ ಹೋಗ್ತಿದ್ರ ಸರ್ ಕಲಿಯೋಕ್ಕೆ?
ಹಾಂ, ಮನೆಗೆ ಅವರು ಅಲ್ಲಿ ಪಾಠ ಮಾಡ್ತಾಯಿದ್ರು. ಆಮೇಲೆ ನಮಗಾಗೆ ಒಂದಿಷ್ಟು ಜನಕ್ಕೆ ಅಂತ ಒಂದು ವ್ಯವಸ್ಥೆ ಮಾಡಿಕೊಂಡು ನಮಗೆ ಪಾಠ ಮಾಡ್ತಾ ಬಂದರು. ನಮ್ಮ ಇನ್ನೊಬ್ಬ ಗುರುಗಳು ಶಂಕರನಾರಾಯಣ ಜೋಯಿಸ್ ಅಂತ ಅವ್ರು ಈಗಲೂ ಇದ್ದಾರೆ ಮೈಸೂರಿನಲ್ಲಿ, ಭಾರತೀಯ ಯೋಗಧಾಮ ಅಂತ ಒಂದು ಸಂಸ್ಥೆ ಇದೆ ಅವರದ್ದು. ಅವರು ಅವರು ನನಗೆ ಗುರುಗಳು, ರಾಮಭದ್ರಾಚಾರ್ಯ ಶಿಷ್ಯರು ಕೂಡ ಹೌದು. ಅವರೇನು ಮಾಡಿದರು ಅಂದರೆ ಒಂದು ವ್ಯವಸ್ಥೆ ಮಾಡಿ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಇವರು ನಿರಂತರ ಪಾಠ ಮಾಡೋ ಥರ ವ್ಯವಸ್ಥೆ ಮಾಡಿದರು. ಹಾಗಾಗಿ ಆ ಆ ಪಾಠಗಳು ಸಿಗ್ತಾ ಇತ್ತು. ಉಳಿದಂತೆ ಏನಂದರೆ ತುಂಬ ಆತ್ಮೀಯತೆ ಬೆಳೆದ್ಬಿಟ್ಟಿತ್ತು, ಬರೀ ವಿದ್ಯಾರ್ಥಿ ಅಂತಲ್ಲ. ಹಾಗಾಗಿ ನಾವು ನಿರಂತರ ಮನೆಗೆ ಹೋಗ್ತಾ ಇದ್ವಿ, ನಿರಂತರವಾಗಿ ದಿನಕ್ಕೋ ಎರಡು ದಿನಕ್ಕೋ ಒಂದು ಸಲ ಅವ್ರ ಮನೆಗೆ ಹೋಗಿ ಹೋಗ್ತಾ ಇದ್ವಿ, ಗಂಟೆಗಳ ಕಾಲ ಕುಳಿತುಕೊಂಡು ಮಾತಾಡ್ತಾ ಇದ್ವಿ.
ಹ್ಞೂ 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 ನೀವು ಕೇಳ್ತಾ ಇದ್ರೆ ನನಗೆ ಯಾವುದೋ ಸಿನಿಮಾ ನೋಡ್ದಂಗೆ ಅನ್ನಿಸ್ತಾ ಇತ್ತು, ಯಾವುದೋ ಒಂದು ಹಳೆಯ ಸಿನಿಮಾದ ಬ್ಯೂಟಿಫುಲ್ ಆಗಿರೋ ಒಂದು ದೃಶ್ಯ ನೋಡ್ದಂಗೆ ಅನ್ನಿಸ್ತಾ ಇತ್ತು.
ಆ ಥರದ್ದು ಇದ್ದೇ ಇತ್ತು ಸರ್. ಆಮೇಲೆ ಇನ್ನೊಂದು ಸೇರಿಸ್ಬಿಡ್ತೀನಿ ಮುಂದುವರ್ಸೋಕ್ಕಿಂತ ಮೊದಲು.
ಪ್ಲೀಸ್.
ಇಷ್ಟು ದೊಡ್ಡ ವಿದ್ವಾಂಸರು ಸರ್ ಅವ್ರು, ಮಹಾಮಹೋಪಾಧ್ಯಾಯ ಅಂತ ಬಿರುದಿತ್ತು, ಈ ರಾಷ್ಟ್ರದ ದೊಡ್ಡ ವಿದ್ವಾಂಸರು. ನಾನೊಂದು ಗುರುಕುಲದ ಪ್ರಧಾನಾಚಾರ್ಯ ಆಗಿ ಇದ್ದೆ. ಅಲ್ಲಿಗೆ ಅವರನ್ನು ಕರೆದ್ವಿ ಬಂದು ಪಾಠ ಮಾಡಿ ಅಂತ. ಅಲ್ಲಿದ್ದಿದ್ದು ಐದನೇ ಕ್ಲಾಸ್ ಮಕ್ಕಳಿಂದ ಎಸ್ ಎಲ್ ಸಿವರೆಗಿನ ಮಕ್ಕಳು ಸರ್.
ಓಕೆ.
ಅವರು ಅಲ್ಲಿ ಬಂದು ಕುಳಿತು ಐದನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡ್ತಾಯಿದ್ರು.
ಓಹೋ.
ಅಲ್ಲಿ ಬಂದು ಎರಡು ತಿಂಗಳು ಮೂರು ತಿಂಗಳು ಬಂದು ಉಳ್ಕೊಳ್ತಾ ಇದ್ರು, ಉಳ್ಕೊಂಡು ಆ ಮಕ್ಕಳಿಗೆ ಪಾಠ ಮಾಡ್ತಾಯಿದ್ರು. ಅಂದರೆ ಅಷ್ಟು ದೊಡ್ಡ ವಿದ್ವಾಂಸರು ಕುಳಿತುಕೊಂಡು ಈ ವಾಕ್ಯಾರ್ಥಗಳನ್ನು ಮಾಡುವ ಸಾಮರ್ಥ್ಯದವರು ಐದನೇ ಕ್ಲಾಸ್ ಮಕ್ಕಳಿಗೂ ಇದೇ ಸಂಸ್ಕೃತಿಯ ವಿಷಯವನ್ನು ಅವರಿಗೆ ಯಾವ ಮಟ್ಟಕ್ಕೆ ಇಳಿದು ಹೇಳಬೇಕೋ ಅಷ್ಟು ಮಟ್ಟಕ್ಕೆ ಹೇಳ್ತಾ ಇದ್ರು. ಅಂದರೆ ಎರಡು ಅಂಶ, ಒಂದು ಅವರಿಗೆ ಸರಳತೆ, ಸರಳವಾಗಿ ಪಾಠ ಮಾಡೋದಕ್ಕೆ ಬರ್ತಿತ್ತು ಅನ್ನೋದು ಒಂದು. ಇನ್ನೊಂದು, ನಾನು ಯೂನಿವರ್ಸಿಟಿ ಲೆವೆಲಲ್ಲಿದ್ದೀನಿ, ಪ್ರೈಮರಿ ಸ್ಕೂಲಿಗೆ ಪಾಠ ಮಾಡಿಸ್ತೀರಾ ನನ್ನ, ನಾನು ಇಷ್ಟೆಲ್ಲ ಆಗಿ ರಿಟೈರ್ಡ್ ಆದಮೇಲೆ, ಪ್ರೊಫೆಸರ್ ಆಗಿ ರಿಟೈರ್ಡ್ ಆದಮೇಲೆ ಅನ್ನೋ ಥರ ಏನೂ ಹಮ್ಮು ಬಿಮ್ಮು ಇರಲಿಲ್ಲ ಅಂತ. ನೀನು ಕೇಳೋಕೆ ಸಿದ್ಧನಿದೆಯಾ, ನನಗೆ ಗೊತ್ತಿರೋದನ್ನು ನಾನು ಹೇಳಿ ಹೋಗ್ತೀನಿ ಅಂತ. ಅದಕ್ಕೆ ಹಣಕಾಸಿನ ಅಪೇಕ್ಷೆ ಇಲ್ಲ, ಇನ್ನೊಂದು ವ್ಯವಸ್ಥೆ ಬೇಕು ಅಂತಿಲ್ಲ, ಏನೂ ಇಲ್ಲ. ಹಾಗೆ ಎಲ್ಲರಿಗೂ ಹೇಳ್ತಾ ಹೋಗ್ತಾ ಇದ್ರು ಅವರು.
ಕೆಲವೊಬ್ರು ಕೆಲವೊಬ್ರು ಅಂದರೆ ಅವರ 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 ಅವ್ರ ಜನ್ಮ ಆಗಿದ್ದೇ ಇದನ್ನು ಮಾಡೋಕ್ಕೆ ಅನ್ನೋ ಥರ ಇರುತ್ತಲ್ಲ.
ಹಾಂ, ಹೌದು ಹೌದು
ಯಾಕಂದರೆ ನೀವು ಹೇಳ್ದಂಗೆ ಅವರು ಅವ್ರು ಬಂದಮೇಲೆ ನೀವು ಹೇಗಿದೆಯಪ್ಪ ಅಂತ ಕೇಳಿದ ಮೇಲೆ ಏನೋ ಒಂದು ಅವ್ರಿಗೆ ನೆಪ ಸಿಗುತ್ತೆ, and he will start teaching actually.
ಹೌದು ಹೌದೌದು
ಅಂದರೆ ಅವರು ಅವರು ಅದಕ್ಕೆ ಹುಟ್ಟಿದ್ದು ಅನ್ನೋ ಥರ ಅಲ್ವಾ?
ಹಾಂ ಹೌದು ಹೌದು ಟ್ಯೂನ್ ಮಾಡ್ಕೊಂಬಿಟ್ಟಿದ್ರು ಅನ್ನೋ ಥರ ಕಾಣ್ತಾ ಇತ್ತು, ಬೇರೆ ಏನು ಮಾತಾಡೋದಿಲ್ಲ ಅಂತ.
ಅದೇ ಒಂದು ತಪಸ್ಸು.
ಆದರೆ ಹೇಳ್ತಾ ಇದ್ರು ಅವರು, ಬುದ್ಧಿಪೂರ್ವಕ ಅಂತ ಅನ್ಕೋಬೇ ಅನ್ಕೋಬೇಡಿ, ನನಗೆ ಬರಲ್ಲಪ್ಪ, ಬಂಧುಗಳೇ ಯಾರೇ ಬಂದ್ರೂ ನಿಮ್ಮೂರಲ್ಲಿ ಈ ಸಲ ಮಳೆ ಬೆಳೆ ಹೇಗಿದೆ ಅಂತೆಲ್ಲ ನಾನು ಕೇಳೋಕ್ಕೆ ಬರಲ್ಲಪ್ಪ ನನಗೆ ಅದನ್ನ. ನನಗೆ ಈ ಮಳೆ ಬೆಳೆ ಅವ್ರ ಊರಲ್ಲಿ ಏನಿದ್ರು ನಾನೇನು ಕೊಡುಗೆ ಕೊಡಲ್ಲಪ್ಪ ಅವರಿಗೆ, ಅವ್ರ ಊರಲ್ಲಿ ಈ ಸಲ ಮಳೆ ಇಲ್ಲ, ನಾನು ಏನಪ್ಪ ಕೇಳ್ಕೊಂಡು ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ ನನ್ನ ಹತ್ರ, ಅದಕ್ಕೆ ನನಗೆ ಅಂಥ ಮಾತುಕತೆಗಳನ್ನು ಆಡೋದಕ್ಕೆ ಬರೋದೇ ಇಲ್ಲಪ್ಪ, ನನಗೆ ಮಾತಾಡೋಕ್ಕೆ ಬರೋದೇ ಇದು ಅಂತ ಹೇಳ್ತಾ ಇದ್ರು ಅವರು.
ಹ್ಞೂ ಹ್ಞೂ ಗ್ರೇಟ್ ಸರ್, ನೀವು ತುಂಬ ಅದೃಷ್ಟಶಾಲಿಗಳು ಅಲ್ವಾ?
ಖಂಡಿತ ಹೌದು, ಖಂಡಿತ ಹೌದು,
ಸೊ ನಾವು ಕೂಡ ತುಂಬ ಅದೃಷ್ಟಶಾಲಿಗಳು. ನಾವು ಆ ಪರಂಪರೆಯಲ್ಲಿ ನಾವು ಕೂಡ ಬಂದ್ವಿ ಈಗ,
ಖಂಡಿತ ಹೌದು ಸರ್.
ನಾವು ನೀವೆಲ್ಲ ಬಂದಿದ್ದೀವಿ. ಸೊ ಆ ದೃಷ್ಟಿಯಿಂದ we are very fortunate. So ಇದು ರಾಮಭದ್ರಾಚಾರ್ಯರ ಬಗ್ಗೆ ಮತ್ತು ಸಂಕ್ಷಿಪ್ತವಾಗಿ ಶ್ರೀರಂಗ ಮಹಾಗುರುಗಳ ಬಗ್ಗೆ ಕೂಡ ನೀವು ಹೇಳಿದ್ರಿ.
ಹೌದು.
ಅಂದರೆ ಸರ್ ಗುರುಗಳ ಬಗ್ಗೆ. ಸರ್, ನೀವು ಎಷ್ಟು ವರ್ಷ ಕಲ್ತ್ರಿ ಅವ್ರ ಜೊತೆಗೆ?
ನಾನು ತೊಂಬತ್ನಾಲ್ಕಕ್ಕೆ ನಾನು ಮೈಸೂರಿಗೆ ಹೋದೆ. ನಾನು ತೊಂಬತ್ತೊಂಬತ್ತರವರೆಗೆ ಅಲ್ಲೇ ಇದ್ದು ಕಲಿತೆ. ಆಮೇಲೂ ಕೂಡ ಮತ್ತು ಹತ್ತಾರು ವರ್ಷ ಉಳಿದಂತೆ ಕಲಿಕೆಗಳು ಅಂತಿದ್ದೆ. ಹೋಗೋದು ಬರೋದು, ಅವ್ರು ಬರೋದು, ಪಾಠಗಳು ಕೇಳೋದು, ಈ ಥರದ್ದು ಇದ್ದೇ ಇತ್ತು. ಹಾಗಾಗಿ ಅವರು ಇರುವವರೆಗೂ ಪಾಠ ಕಲಿತಾ ಇದ್ವಿ ಅಂತಲೇ ಹೇಳಬೇಕು, ಅದೇನು ನಿಂತಿರ್ತಾ ಇರಲಿಲ್ಲ.
ಸೊ ಇದು ರಾಮಭದ್ರಾಚಾರ್ಯರ ಗುರುಗಳ ಬಗ್ಗೆ ಭಾಳ ಬ್ಯೂಟಿಫುಲ್ ಆಗಿ ಸರ್ ಹೇಳಿದರು ಮತ್ತು ನಿಮ್ಮ ಪ್ರಶ್ನೆಗಳಿಗೆ ಬಹಳಷ್ಟು ಜನರ ಮನಸ್ಸಲ್ಲಿರುವಂಥ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ನಾನು ಅನ್ಕೋತೀನಿ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.